ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ರೌಡಿಗಳು ಎಲ್ರಿಗೂ ಕೂಡ ಪ್ರಜ್ಞೆ ತಪ್ಪೋ ಹಾಗೆ ಮಾಡಿರ್ತಾರೆ. ಆಗ ರಾಧಾಗೆ ವಿಡಿಯೋ ಕಾಲ್ ಮಾಡಿ, ಮೇಡಮ್ ನೋಡಿ, ನೀವು ನಮ್ಮ ಕೆಲಸದ ಬಗ್ಗೆ ಅನುಮಾನ ಪಡ್ತಾ ಇದ್ರಲ್ಲ, ನೋಡಿ ನಾನು ಅವ್ರ ಕತೆನ ಹೇಗೆ ಮುಗಿಸಿದ್ದೀನಿ ಅಂತ ಅಂತ ಹೇಳ್ತಾರೆ. ಆಗ ರಾಧಾಗೆ ತುಂಬಾನೇ ಖುಷಿ ಆಗುತ್ತೆ. ಸೂಪರ್ ಸೂಪರ್, ಮೊದಲು ನೀವು ಅವಳನ್ನ ಮುಗಿಸಿ, ಅವಳಿದ್ದಾಳಲ್ಲ ಅವಳನ್ನ ಅಂತ ಹೇಳ್ತಾರೆ. ಆಗ ರೌಡಿಗಳು ಯಾರು ಮೇಡಮ್ ಇವಳ ಅಂತ ಸ್ನೇಹನ ತೋರಿಸಿ, ಸರಿ ಮೇಡಮ್ ಇವಳನ್ನ ಮುಗಿಸ್ತೀವಿ, ನೀವು ಇವಳನ್ನ ಮುಗಿಸೋದನ್ನ ನೋಡಿ ಖುಷಿ ಪಡಿ ಅಂತ ಹೇಳಿ ಚಾಕುನ ತಗೊಂಡು ಸ್ನೇಹಗೆ ಹಾಕೋಕೆ ಅಂತ ಹೋಗ್ತಾರೆ. ಅಷ್ಟೊತ್ತಿಗೆ ಸಿಂಗಾರಮ್ಮ ಮತ್ತೆ ಅವ್ರ ಕಡೆ ರೌಡಿಗಳು, ಸಿಂಗಾರಮ್ಮನ ಮಗ ಎಲ್ಲರೂ ಕೂಡ ಬರ್ತಾರೆ. ಸಿಂಗಾರಮ್ಮ ಆ ರೌಡಿಗೆ ಚೆನ್ನಾಗಿ ಜಾಡ್ಸಿ ಕಾಲಲ್ಲಿ ಹೊಡಿತಾರೆ. ಆಗ ಆ ರೌಡಿಗಳು ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾರೆ. ಆಗ ಸಿಂಗಾರಮ್ಮ ಅವ್ರ ಕಡೆ ರೌಡಿಗಳಿಗೆ ಬಂಗಾರಮ್ಮನೆಲ್ರೂ ಸಾಯ್ಸಕ್ಕೆ ಅಂತ ಬಂದಿದ್ದಂಥ ರೌಡಿಗಳನ್ನ ಹೊಡೆಯೋದಕ್ಕೆ ಅಂತ ಕಳಿಸ್ತಾರೆ. ಈ ಕಡೆ ಪುಟ್ಟಕ್ಕ, ಗೋಪಾಲ ಮತ್ತೆ ಸುಮ ಎಲ್ಲರೂ ಕೂಡ ಊಟ ಮಾಡ್ತಾ ಇರ್ತಾರೆ. ಆಗ ಸುಮ, ಅವ್ವ ಚೌಡವ್ವ ಬಂದಿದ್ರಂತೆ, ಈಗೀಗ ಯಾರ್ಯಾರ ಮನೆಗೆ ಬರ್ತಾರೆ, ಏನ್ ವಿಷಯಕ್ಕೆ ಬರ್ತಾರೆ ಅಂತ ಅಪ್ಡೇಟೇ ಕೊಡಲ್ವಲ್ಲವ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು ಈ ವಿಷಯ ನಿನಗೆ ಗೊತ್ತಾಯ್ತೋ ಅಂತ ಕೇಳ್ತಾರೆ. ಇವಯ್ಯ ಹೇಳಿದ್ನಾ ನಿನಗೆ ಈ ವಿಷಯನೇ ಗೊತ್ತಾಗಿದೆ ಅಂತ ಅಂದಮೇಲೆ ಯಾಕೆ ಬಂದಿದ್ರು, ಏನಕ್ಕೆ ಬಂದಿದ್ರು ಅಂತ ಅದನ್ನು ಕೂಡ ತಿಳ್ಕೊ ಹಾಗೇನೆ ಅಂತ ಹೇಳ್ತಾರೆ. ಆಗ ಸುಮ, ಅವ್ವ ಹೇಳವ್ವ ಅಂತ ಕೇಳ್ತಾಳೆ. ನಿನಗೆ ಹೇಳಿದ್ರು ಕೂಡ ಅರ್ಥ ಆಗೋದಿಲ್ಲ ಅಂತ ಪುಟ್ಟಕ್ಕ ಅವರು ಹೇಳಿದ್ರೆ, ಆಗ ಸುಮ, ಅವ್ವ ನಾನು ಅರ್ಥ ಮಾಡ್ಕೊಳ್ತೀನಿ ಹೇಳವ್ವ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ ಅವರು ಮರದೊಳಗೆ ಮರ ಒಟ್ಟಿ ಮರದಲ್ಲಿ ಚಕ್ರವಾಗಿ ಕಾಯಾಗಿ ತಿನ್ನಬಾರ್ದ ಹಣ್ಣು ಬಲು ರುಚಿ, ಹಣ್ಣು ಸಿಕ್ಕಿದ್ರೆ ತುಂಬಾನೇ ರುಚಿ, ಸಿಗ್ಲಿಲ್ಲ ಅಂತಂದ್ರೆ ನರಕ ಅಂತ ಹೇಳ್ತಾರೆ. ಆಗ ಸುಮಗೆ ಏನು ಅರ್ಥ ಆಗೋದಿಲ್ಲ. ಏನವ ಮರದೊಳಗೆ ಮರ ಹುಟ್ಟುತ್ತಾ, ಮರದಲ್ಲಿ ಚಕ್ರ ಮಾಡೋದು ನನಗೆ ಗೊತ್ತಿದೆ, ಆದ್ರೆ ಮರನೇ ಚಕ್ರ ಆಗುತ್ತಾ ಏನವ, ನನಗೇನು ಅರ್ಥ ಆಗ್ತಾ ಇಲ್ಲ,
ನಾನು ಓದದೇನೆ ಎಷ್ಟು ಅರ್ಥ ಆಗುತ್ತೆ ಬಿಡವ್ವ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಅದಕ್ಕೆ ನಾನು ಹೇಳಿದ್ದು ನಾನು ಹೇಳಿದ್ದು ನಿನಗೆ ಏನೂ ಅರ್ಥ ಆಗೋದಿಲ್ಲ, ಅದೆಲ್ಲ ಅರ್ಥ ಆಗೋ ಸಮಯಕ್ಕೆ ಅರ್ಥ ಆಗುತ್ತೆ ಬಿಡು ಅಂತ ಹೇಳ್ತಾರೆ. ಆಗ ಸರಿ ಆಯಿತು ಅಂತ ಸುಮಾ ಅವರು ಊಟ ಮಾಡ್ತಾ ಇರ್ತಾರೆ. ಈ ಕಡೆ ರಾಧಾ ವಿಡಿಯೋ ಕಾಲ್ನಲ್ಲೇ ಇರ್ತಾರೆ. ಆಗ ರೌಡಿಗಳ ಫೋನು ಅಲ್ಲೇನೆ ಸ್ನೇಹ ಹತ್ರ ಬಿದ್ದೋಗಿರುತ್ತೆ. ಮಾತಾಡಿ ಮಾತಾಡಿ ಯಾರಾದರೂ ಮಾತಾಡಿ, ಯಾರು ಬಂದರು ಏನಾಯಿತು ಮಾತಾಡಿ ಮಾತಾಡಿ ಅಂತ ಹೇಳ್ತಾ ಇರ್ತಾರೆ. ಆಗ ವಸುಗೆ ಹೆರಿಗೆ ನೋವು ಬಂದಿರುತ್ತೆ. ರಾಧಾ ರಾಧಾ ಅಂತ ತುಂಬ ನೋವಲ್ಲಿ ಒದ್ದಾಡ್ತಾ ಇರ್ತಾರೆ. ರಾಧಾ ರಾಧಾ ಅಂತ ತುಂಬಾನೇ ಕೂಗ್ಕೊಳ್ತಾ ಇರ್ತಾರೆ. ಆದ ರಾಧಾ ಮಾತ್ರ ಏನಾಯಿತು ಏನಾಯಿತು ಅಂತ ತುಂಬಾನೇ ಟೆನ್ಷನ್ನಲ್ಲಿ ವಿಡಿಯೋ ಕಾಲ್ನಲ್ಲೇ ಇರ್ತಾರೆ. ಈ ಕಡೆ ಸಿಂಗಾರಮ್ಮನವರ ಕಡೆಯವರು ರಾಧಾ ಕಳಿಸಿರೋ ರೌಡ್ಗಳಿಗೆ ಚೆನ್ನಾಗಿ ಹೊಡಿತಾ ಇರ್ತಾರೆ. ಈ ಕಡೆ ಸಿಂಗಾರಮ್ಮ ಅವರು ಬಂಗಾರಮ್ಮನ ನೋಡ್ತಾರೆ. ಹೇ ಬಂಗಾರಿ, ನೀನು ಇಂಥ ಸಿಚುವೇಶನಲ್ಲಿ ನನಗೆ ಸಿಗ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನೀನು ನನ್ನ ನೋವಿನಿಂದನೇ ದೂರ ಮಾಡ್ತಾ ಬಂದೆ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ನಗ್ತಾ ಇರ್ತಾರೆ. ಜೊತೆಗೆ ಸಿಂಗಾರಮ್ಮನ ಮಗನೂ ಕೂಡ ಬಂದಿರ್ತಾನೆ. ಇಬ್ಬರು ಕೂಡ ಸೇರಿ ಅವ್ರನ್ನೆಲ್ಲರೂ ನೋಡಿ ನಗ್ತಾ ಇರ್ತಾರೆ. ಆಗ ಸಿಂಗಾರಮ್ಮ, ಏ ಬಂಗಾರಿ ನೋಡ್ತಾ ಇರೋ, ನಿಂದು ಅಂತ ಏನಿದೆಯೋ ಅದನ್ನೆಲ್ಲ ನಾನೇ ಹೋಗಿ ಪಡ್ಕೊಳ್ತೀನಿ ಅಂತ ನಗ್ತಾ ಇರ್ತಾರೆ.
ಆಗ ಸಿಂಗಾರಮ್ಮ, ಸ್ನೇಹ, ಕಂಟಿ, ಮಾದೇಗೌಡರು, ಬಂಗಾರಮ್ಮ ಎಲ್ಲರ ಹತ್ರನೂ ಹೋಗಿ ಒಬ್ಬೊಬ್ಬರನ್ನೇ ನೋಡ್ತಾ ಇರ್ತಾರೆ. ಆಗ ರಾಧಾ ಯಾರಾದರೂ ಮಾತಾಡಿ, ಏನಾಯಿತು ಮಾತಾಡಿ, ಯಾರು ಬಂದರು ಮಾತಾಡಿ ಅಂತ ಕೂಕೊಳ್ತಾ ಇರ್ತಾರೆ. ಆಗ ಫೋನ್ ನೋಡಿ ಸಿಂಗಾರಮ್ಮ ಫೋನನ್ನು ಎತ್ಕೊಳ್ತಾರೆ. ಸಿಂಗಾರಮ್ಮನ ಮುಖ ನೋಡಿದ ತಕ್ಷಣ ರಾಧಾ ಫುಲ್ ಶಾಕ್ ಆಗ್ಬಿಡ್ತಾಳೆ. ಅಯ್ಯೋ ನಾನೇ ಈ ಥರ ಮಾಡ್ಸಿರೋದು ಅಂತ ಅತ್ತೆಗೆ ಗೊತ್ತಾಗ್ಬಿಡ್ತಾ ಅಂತ ಬಂಗಾರಮ್ಮನೇ ಅವರು ಅಂತ ಅಂದ್ಕೊಂಡ್ಬಿಡ್ತಾರೆ. ಆಗ ಸಿಂಗಾರಮ್ಮ ರಾಧನ ನೋಡಿ ಫೋನ್ನ ಕಟ್ ಮಾಡಿ ಬಿಸಾಕ್ಬಿಡ್ತಾರೆ. ಆಗ ರಾಧಾಗೆ ತುಂಬಾ ಟೆನ್ಷನ್ ಶುರುವಾಗುತ್ತೆ. ಅಯ್ಯೋ ನನ್ನ ಕತೆ ಮುಗಿದ್ಬಿಡ್ತು, ನಾನೇ ಈ ರೀತಿ ಮಾಡ್ಸಿರೋದು ಅಂತ ಅತ್ತೆಗೆ ಗೊತ್ತಾಗ್ಬಿಡ್ತು, ಅತ್ತೆ ನನ್ನನ್ನು ನೋಡ್ಬಿಟ್ರಲ್ಲ, ಇವಾಗ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ವಸು ಬೆಡ್ ಮೇಲೆ ಮಲ್ಕೊಂಡು ತುಂಬ ನೋವು ನೋವು ಅಂತ ಬಡ್ಕೊಳ್ತಾ ಇರ್ತಾರೆ. ರಾಧಾ ರಾಧಾ ಪ್ಲೀಸ್ ಬಾ ರಾಧಾ ರಾಧಾ ಅಂತ ಕೂಕೊಳ್ತಾ ಇರ್ತಾರೆ. ಆಗ ರಾಧಾ ವಸು ಕೂಕೊಳ್ತಾ ಇದ್ರು ಕೂಡ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ನಾನು ಇಲ್ಲೇ ಇದ್ರೆ ನನ್ನ ಕತೆ ಮುಗೀತು, ನಾನು ಇಲ್ಲಿಂದ ಮೊದಲು ಎಸ್ಕೇಪ್ ಆಗಬೇಕು, ಅಮ್ಮಂಗೇನಾದರೂ ಫೋನ್ ಮಾಡ್ಲಾ, ಇಲ್ಲ ಇಲ್ಲ ನಾನು ಇಲ್ಲಿಂದ ಮೊದಲು ಹೋಗಬೇಕು, ಅತ್ತೆಗೆ ಈ ವಿಷಯ ಗೊತ್ತಾಗಿದೆ, ನನ್ನನ್ನು ಮೊಬೈಲ್ನಲ್ಲಿ ನೋಡ್ಬಿಟ್ಟಿದ್ದಾರೆ, ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆಗ ವಸು ಮತ್ತೆ ರಾಧಾ ರಾಧಾ ಅಂತ ತುಂಬಾ ನೋವಲ್ಲಿ ಕೂಕೊಳ್ತಾ ಇರ್ತಾರೆ. ರಾಧಾ ಬರದೇ ಇರೋದಕ್ಕೆ ವಸುನೇ ಬೆಡ್ ಮೇಲಿಂದ ಎದ್ದು ಬರ್ತಾ ಇರ್ತಾರೆ. ತುಂಬಾನೇ ನೋವಲ್ಲಿ ಒದ್ದಾಡ್ತಾ ಇರ್ತಾರೆ. ಆಗ ರಾಧಾ ಮಾತ್ರ ವಸು ಕೂಗದ್ ಕೇಳಿದ್ರು ಕೂಡ ಆ ಕಡೆ ಗಮನ ಕೊಡದೆ ನಾನು ಇಲ್ಲಿಂದ ಹೋಗ್ಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸಿಂಗಾರಮ್ಮ ಎಲ್ರೂ ನೋಡ್ಬಿಟ್ಟು, ಲೇ ಮಗ ನಾನು ಹೋಗ್ತೀನಿ, ಹೋದ್ಮೇಲೆ ಏನ್ ಮಾಡ್ಬೇಕು ಅಂತ ಹೇಳಿದೀನಿ ಅಲ್ವಾ, ಆ ರೀತಿ ಮಾಡು ಅಂತ ಹೇಳಿ ಸ್ವಲ್ಪ ದೂರ ಹೋಗಿ ಮರೆನಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆಗ ಸಿಂಗಾರಮ್ಮ ಮಗ ಎಲ್ಲರ ಮುಖಕ್ಕೂ ನೀರನ್ನ ಸಿಂಪಿಸ್ತಾರೆ. ಆಗ ಎಲ್ರಿಗೂ ಕೂಡ ಎಚ್ಚರ ಆಗುತ್ತೆ. ಆಗ ಬಂಗಾರಮ್ಮ ಕಂಟಿ ಕಂಟಿ ಸ್ನೇಹ ಸ್ನೇಹ ಅಂತ ಎದ್ಬಿಟ್ಟು ಬರ್ತಾರೆ. ಎಲ್ರು ಕೂಡ ಏನಾಯ್ತು ನಮಗೆ, ಏನಾಯ್ತು ನಮಗೆ ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಸಿಂಗಾರಮ್ಮ ಮಗ, ಏನೂ ಆಗಿಲ್ಲ, ನೀವು ಹುಷಾರಾಗೇ ಇದ್ದೀರಾ, ಯಾರೋ ರೌಡಿಗಳು ನಿಮ್ಮನ್ನ ಅಟ್ಯಾಕ್ ಮಾಡ್ತಾ ಇದ್ರು, ನಾನು ಬಂದು ನಿಮ್ಮನ್ನ ಕಾಪಾಡೋಣ ಅಂತ ಬಂದೆ ಅಂತ ಹೇಳ್ತಾರೆ. ಆಗ ಅವ್ರಿಗೆ thanks ಹೇಳಿ, ಅಲ್ಲ ಆ ರೌಡಿಗಳು ನಮ್ಮನ್ನ ಯಾಕೆ ಅಷ್ಟಕ್ಕೂ ಅಟ್ಯಾಕ್ ಮಾಡಿದ್ರು, ನಾವು ಇವಾಗಲೇ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಸ್ನೇಹ ಅವರು ಹೇಳ್ತಾರೆ. ಬೇಡ ಬೇಡ, ಆ ರೀತಿ ಎಲ್ಲ ಏನು ಮಾಡೋಕೆ ಹೋಗ್ಬೇಡಿ, ನಾನು ಹಿಂಗೆ ಹೋಗ್ತಾ ಇದ್ದೆ, ನೀವು ಕಾಣಿಸಿದ್ರಿ, ಅದಕ್ಕೆ ನಿಮ್ಮನ್ನ ಕಾಪಾಡೋಣ ಅಂತ ಬಂದೆ ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ಆ ಹುಡುಗ ಹೇಳ್ತಾ ಇರೋದು ಸರಿಯಾಗೇ ಇದೆ, ನಾವು ಕಂಪ್ಲೇಂಟ್ ಎಲ್ಲ ಕೊಡೋದಕ್ಕೆ ಹೋಗೋದು ಬೇಡ, ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಅಲ್ವಾ, ಹಾಗೇನೆ ದೇವ್ರ ದರ್ಶನನೂ ಮುಗ್ದಿದೆ, ಹೋಗ್ಬಿಡೋಣ ಇಲ್ಲಿಂದ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮ ನಿನ್ನ ಹೆಸರೇನಪ್ಪ ಅಂತ ಕೇಳ್ತಾರೆ. ನನ್ನ ಹೆಸರು ಕಲಿ ಅಂತ ಹೇಳ್ತಾರೆ. ತುಂಬಾನೇ thanks ಕಣಪ್ಪ, ನೀನು ನಮ್ಮನ್ನ ಸರಿಯಾದ ಸಮಯಕ್ಕೆ ಬಂದು ಕಾಪಾಡಿದ್ಯಾ ಅಂತ ಹೇಳ್ತಾರೆ. ಆಗ ಕಲಿ, ನಾನು ಈ ಊರವನೇ, ನೀವು ನಮ್ಮೂರಿಗೆ ಬಂದಿದ್ದೀರಾ ಅಂತ ಅಂದರೆ ನಿಮ್ಮನ್ನು ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ, ಬನ್ನಿ ಮನೆಗೆ ಹೋಗೋಣ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮ, ಇಲ್ಲ ಕಣಪ್ಪ ನಾವು ಹೋಗ್ಬಿಡ್ತೀವಿ ಅಂತ ಹೇಳ್ತಾರೆ. ಆಗ ಸರಿ ಆಯಿತು ಅಂತ ಹೇಳಿ, ನಡೀರಿ ನಾನು ಕೂಡ ನಿಮ್ಮ ಜೊತೆ ಸ್ವಲ್ಪ ದೂರ ಬರ್ತೀನಿ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ ಮನೆಯಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಈ ಕಡೆ ಸಹನ ಅವರು ಪುಟ್ಟಕ್ಕ ಹತ್ರ ಬಂದಿರ್ತಾರೆ. ಪುಟ್ಟಕ್ಕ ಅವರು ಮಲಗಿರ್ತಾರೆ. ಆಗ ಸಹನ ಅವರು ಪುಟ್ಟಕ್ಕನ ನೋಡಿ, ಅವ್ವ ನಿನ್ನನ್ನು ತುಂಬ ನೆನಪಾಗ್ತಿದೆ ಕಣವ್ವ, ಅದಕ್ಕೆ ನಾನು ನಿನ್ನನ್ನು ನೋಡೋದಿಕ್ಕೆ ಅಂತ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು ಎದ್ಬಿಟ್ಟು, ಸಹನಾ ಸಹನಾ ಬಂದ್ಬಿಟ್ಟೆ ನವಿ ಅಂತ ಅಳ್ತಾ, ಸಹನಾ ನಿನಗೆ ಊಟನ ಹಾಕೊಂಡು ಬರ್ತೀನಿ ಕಣವಿ, ಇಲ್ಲೇ ಇರು ಅಂತ ಹೇಳಿ ಊಟನ ಹಾಕೊಂಬಂದು ಊಟನ ಮಾಡಿಸ್ತಾ ಇರ್ತಾರೆ. ಊಟ ಮಾಡಿದ್ಮೇಲೆ ಸಹನ ಅವರು ನಾನು ಹೋಗ್ತೀನಿ ಕಣವ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಎಲ್ಲಿಗವಿ ಹೋಗ್ತೀಯಾ, ನೀನು ನನ್ನ ಬಿಟ್ಟು ಹೋಗ್ಬೇಡ ಕಣವಿ ಅಂತ ಹೇಳ್ತಾರೆ. ಆಗ ಸಹನ ಅವರು, ಇಲ್ಲ ಕಣವ, ಸಮಯ ಆಯಿತು ಕಣವ, ನಾನು ಹೋಗ್ಲೇಬೇಕು, ಹೋಗ್ತೀನಿ ಕಣವ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಇಲ್ಲ ಕಣವಿ, ನಾನು ಮಾತ್ರ ನಿನ್ನನ್ನು ಹೋಗೋದಕ್ಕೆ ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳಿ ಸಹನಾ ಕೈನ ಹಿಡ್ಕೊಂಡಿರ್ತಾರೆ. ಆಗ ಸಹನಾ ಅವರು, ಬಿಡವ ನಾನು ಹೋಗ್ತೀನಿ, ಬಿಡವ ನಾನು ಹೋಗ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ನಿಜ ಏನು ಅಂತಂದ್ರೆ ಸಹನಾ ಅವರು ಬಿಡವ ನಾನು ಹೋಗ್ತೀನಿ, ಬಿಡವ ನಾನು ಹೋಗ್ತೀನಿ ಅಂತ ಕನ್ಸಲ್ಲಿ ಕೂಕೊಳ್ತಾ ಇರ್ತಾರೆ. ಆಗ ಜೋರಾಗಿ ಅವ್ವ ಅಂತ ಕೂಕೊಳ್ತಾರೆ. ಚೋಟು ನೋಡ್ಬಿಟ್ಟು, ಅಕ್ಕ ಏನಾಯ್ತು ನಿನಗೆ ಅಂತ ನೀರನ್ನ ಕುಡಿಯೋಕೆ ಅಂತ ಕೊಡ್ತಾರೆ. ಆಗ ನೀರು ಕುಡಿತಾರೆ ಸಹನಾ ಅವರು. ಏನಾಯ್ತಕ್ಕ, ಅವ್ವ ನೆನಪಾಗ್ತಿದಾರಾ ನಿನಗೆ? ಯಾರು ಇಲ್ಲ ಅಂತ ಹೇಳ್ತಾ ಇದ್ದೆ, ನಿನಗೆ ನಿಜ ಹೇಳಕ್ಕ, ನಿನಗೆ ಅವ್ವ, ಊರ್ನವರು, ಅಪ್ಪ ಅಮ್ಮ ಎಲ್ಲರೂ ಕೂಡ ನೆನಪಾಗ್ತಾ ಇದ್ದಾರೆ ತಾನೇ ಅಂತ ಹೇಳ್ತಾರೆ. ಆಗ ಸಹನಾ ಅವರು ಏನು ಮಾತಾಡ್ದೇನೆ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ವಸು ತುಂಬಾ ನೋವು ನೋವು, ರಾಧಾ ರಾಧಾ ಅಂತ ಕೂಕೊಳ್ತಾ ಆಗೋ ಈಗೋ ಮಾಡಿ ಮೆಟ್ಲಿಂದ ಕೆಳಗಡೆ ಇಳಿದು ಬರ್ತಾರೆ. ಆದ್ರೆ ರಾಧಾ ಮಾತ್ರ ನಾನು ಈ ಮನೆಯಿಂದ ಮೊದಲು ಹೋಗ್ಬೇಕು ಅಂತ ಹೇಳಿ ಬ್ಯಾಗ್ನ ತಗೊಂಡು ಬಾಗ್ಲತ್ರ ಹೋಗ್ತಾ ಇರ್ತಾರೆ. ಆಗ ವಸು ನೋಡಿ, ರಾಧಾ ರಾಧಾ ನನಗೆ ತುಂಬಾ ನೋವಾಗ್ತಿದೆ ರಾಧಾ, ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಮಾತಾಡಿಸ್ತಾರೆ. ಆಗ ರಾಧಾ ವಸುನ, ವಸು ನೀನು ಇಲ್ಲೇ ಕೂತ್ಕೊ, ನಾನು ಹೋಗಿ ಡಾಕ್ಟರ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಆಗ ವಸು, ಇಲ್ಲ ರಾಧಾ, ನನಗೆ ತುಂಬಾನೇ ನೋವಾಗ್ತಿದೆ ರಾಧಾ, ಇಲ್ಲೇನೆ ಹೆರಿಗೆ ಆಗುತ್ತೆ ಅಂತ ಅನ್ನಿಸ್ತಾ ಇದೆ ರಾಧಾ, ನಾನು ಕೂಡ ನಿನ್ ಜೊತೆ ಬರ್ತೀನಿ ಅಂತ ಹೇಳ್ತಾರೆ. ಆದ್ರೆ ಆಗ ರಾಧಾ, ಬೇಡ ವಸು, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ವಸು ತುಂಬಾನೇ ನೋವಲ್ಲಿ ಒದ್ದಾಡ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.